ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಸ ರಾಜ್ಯ ಸರ್ಕಾರದಲ್ಲಿ ನೀಡಿತ್ತು. ಅದೇ ರೀತಿ ನಮಗೂ ಮೀಸಲಾತಿ ಕೊಡಬೇಕು ಅಂತ ಒಂದು ಹೋರಾಟ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಮಾನ್ಯ ಸಿದ್ದರಾಮಯ್ಯನವರು ಹೋದ ಸಲ ಸಿ ಎಂ ಆಗಿದ್ದಾಗ ಅವ್ರು ಮನವಿ ಕೊಟ್ವಿ. ತದನಂತರ ಬಂದ ಸರ್ಕಾರಗಳಿಗೆಲ್ಲ ನಾವು ಮನವಿ ಕೊಟ್ವಿ. ಆದರೆ ಕೆಲವು ಸರ್ಕಾರಗಳು ಆಯಿತು ಮಾ ಮಾಡ್ತೀವಿ ಅಂತ ಹೇಳಿದರು. ಮೊನ್ನೆ ಸಿದ್ದರಾಮಯ್ಯನವರು ಬಂದ ತಕ್ಷಣ ಆ ಮೀಸಲಾತಿಯನ್ನು ಜಾರಿಗೊಳಿಸಿ ಒಂದು ಕೋಟಿವರೆಗೆ ನಮಗೆ ರಿಸರ್ವೇಷನ್ ನೀಡಿದ್ರು. ಆ ಒಂದು ಕೋಟಿಲಿ ಪ್ರವರ್ಗ ಎರಡಕ್ಕೆ ಹದಿನೈದು ಪರ್ಸೆಂಟು, ಪ್ರವರ್ಗ ಒಂದಕ್ಕೆ ನಾಲ್ಕು ಪರ್ಸೆಂಟಾಗಿ ನೀಡಿ ನಮಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಅಭಿವೃದ್ಧಿಯಾಗಲು ಸಹಕಾರ ನೀಡವ್ರೆ. ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ, ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳಿಗೆ, ಮಾನ್ಯ ವಿಧಾನ ಪರಿಷತ್ತು, ವಿಧಾನಸಭಾ ಶಾಸಕರಿಗೆಲ್ಲ ಸಹ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ನಮಗೆ K P T P act ಅಂತ ಒಂದು ಆಕ್ಟ್ ಇದೆ. ಆಕ್ಟ್ ಪ್ರಕಾರ ನಮಗೆ ಹಲವು ಈಗ ನಾವು ಹೊಸದಾಗಿ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡೋದ್ರಿಂದ ಈ ಗುತ್ತಿಗೆಯಲ್ಲಿ ನಮ್ಗೆ ಹಲವಾರು ರಿಲ್ಯಾಕ್ಸ್ನೆಸ್ ಅಂದರೆ ರಿಯಾಯಿತಿಗಳನ್ನು ನೀಡಿತ್ತು. ಆ ರಿಯಾಯಿತಿಗಳನ್ವಯ ನಮಗೆ ಕೆಲವು ಇಲಾಖೆಗಳು ಟೆಂಡರ್ಗಳಲ್ಲಿ ನಮ್ಗೆ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟವೆ. ಅವರಿಗೆ ನಾವು ಸಹ ತುಂಬ ಹೃದಯದ ಅಭಿನಂದನೆಗಳನ್ನು ಸಹ ಹೇಳ್ತೀವಿ. ಕೆಲವು ಇಲಾಖೆಗಳು ಕಾನೂನು ತೊಡಕುಗಳನ್ನು ಇದು ಮಾಡಿ ಆ ಕೆ ಪಿ ಟಿ ಪಿ ಆ್ಯಕ್ಟನ್ನು ಉಲ್ಲಂಘನೆ ಮಾಡಿ ಆ ಅದ್ರ ಮುಖೇನ ನಮಗೆ ಟೆಂಡರಲ್ಲಿ ಭಾಗವಹಿಸಲು ಅನಾನುಕೂಲ ಮಾಡ್ತಾವೆ. ಅನಾನುಕೂಲ ಮಾಡ್ತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೋಬೇಕು ಅಂತ ನಮ್ಮ ಸಂಘದ ಮೂಲಕ ನಾವು ಮನವಿನೂ ಮಾಡ್ತಾ ಇದ್ದೀವಿ, ಆಗ್ರಹನೂ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಅವ್ರು ಸರಿಪಡಿಸ್ಕೋದೇ ಸಹ ಉಗ್ರ ಹೋರಾಟ ಮಾಡ್ತೀವಿ. ಹೇಗಾಗಿದೆ ಅಂದರೆ, ಮಾನ್ಯ ಮುಖ್ಯಮಂತ್ರಿಗಳು ನಮಗೆ, ಉಪಮುಖ್ಯಮಂತ್ರಿಗಳು, ಸರ್ಕಾರ ಎಲ್ಲ ನಮಗೆ ಮೀಸಲಾತಿಯನ್ನು ಕೊಟ್ಟಿದ್ರು ಸಹ ಭಗವಂತ ಕೊಟ್ಟರು ಪೂಜಾರಿ ಕೊಡಲ್ಲ ಅನ್ನೋ ಮಟ್ಟದಲ್ಲಿ ಕೆಲವು ಅಧಿಕಾರಿಗಳು ನಮಗೆ ಅನಾನುಕೂಲಗಳು ಮಾಡ್ತಾರೆ. ಆ ಅನಾನುಕೂಲ ವಿರುದ್ಧ ನಾವು ಮುಂದಿನ ಹೋರಾಟ ಮಾಡಬೇಕಾಗ್ತದೆ. ಆ ಹೋರಾಟ ಮಾ ಏನು ಇದುವರೆಗೆ ಕೆಲವು ಇಲಾಖೆಗಳು ಸಹಕಾರ ನೀಡಿದ್ದಾವೆ, ಅದೇ ರೀತಿ ಎಲ್ಲ ಇಲಾಖೆಗಳು ಸಹಕಾರ ನೀಡಿ ನಮ್ಮ
ರಿಸರ್ವೇಷನ್ನು ಪೇಮೆಂಟಲ್ಲೂ ರಿಸರ್ವೇಷನ್ ಬೇಕು ಅಂತ ನಾವು ಎಲ್ ಒ ಸಿನಲ್ಲೂ ಕೂಡ ರಿಸರ್ವೇಷನ್ ಏನು ಒಂದು ಕೋಟಿಗಳು ಮತ್ತು ಎರಡು ಕೋಟಿಗೆ ವಿಸ್ತರಿಸಿದಾರೋ ಅದನ್ನು ಮಾಡಿಕೊಡ್ಬೇಕು ಅಂತ ಮನವಿ ಈ- ಈ ಮುಖಾಂತರ, ನಿಮ್ಮ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ. ಅದು ಮೇಯ್ನ್ ಸಬ್ಜೆಕ್ಟ್ ನಮ್ದು ಅದನ್ನೇ. ಮತ್ತು ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಹೇಳೋದನ್ನು ಈ ಈ ಮುಖಾಂತರ ಎಲ್ಲ ಗುತ್ತಿಗೆದಾರರು, ಒ ಬಿ ಸಿ ಒಂದು ಮತ್ತು ಎರಡು ಎ ಗುತ್ತಿಗೆದಾರರುಗಳು ಹ್ಮ್, ಎಲ್ಲರ ಪರವಾಗಿ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
Okay sir.
ಸರ್ಕಾರದ ಸಚಿವ ಸಂಪುಟ ಹಾಗೂ ಮುಖ್ಯಮಂತ್ರಿಗಳಿಗೆ ನಮಗೆ ಮೀಸಲಾತಿ ದೊರಕಿಸಿಕೊಟ್ಟಿರುವುದು ಸಂತೋಷ ಸುದ್ದಿ ಹಾಗೂ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಒಂದು, ಈಗೇನಾಗಿದೆ, ಅಧಿಕಾರಿಗಳ ಲೆವೆಲ್ಲು ಕೆಲವೊಂದು ಟೆಕ್ನಿಕಲ್ ಇಶ್ಯೂನಲ್ಲಿ ನಮಗೆ ಮೀಸಲಾತಿ ಸರಿಯಾಗಿ ನಮಗೆ ನ್ಯಾಯ ದೊರಕುತ್ತದೆ. ಎರಡನೇದು ಏನಾಗಿದೆ, ಒಂದು ಪ್ಯಾಕೇಜ್ ಸರ್, ಒಂದು ಒಂದು ಐವತ್ತು ಲಕ್ಷ ಕಂಪ್ಲೀಟ್ ಮಾಡೋಕ್ಕಾಯ್ತಲ್ಲ, ಆ ಥರ ಆಗೋದು ಬೇಡ ಅಂತೇಳಿ ಅಧಿಕಾರಿಗಳು ಏನು ನಮ್ಮ ಸರ್ಕಾರದವರು ನಮಗೆ ಸಹ ಆರ್ಥಿಕವಾಗಿ ಬಡವರು ಉಂಡು ಬರಲಿ ಅಂತೇಳಿ ಮಾಡಿರುವಂಥದ್ದನ್ನ ಕಾನೂನು ರೀತಿಲಿ ಕಾನೂನು ರೀತಿಲಿ ನಮಗೆ ಮಾಡಿಕೊಡ್ಲಿ ಅಂತ ಒಂದು. ಎರಡನೇದೇನಾಗಿದೆ, ಇವಾಗ ನಾವು B C M A certificate ಬೇಕು ಸರ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು.
ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು ಅಂದರೆ ಇನ್ಕಮ್ಮು ಆದಾಯ ಅಂತ ಬರ್ತದೆ. ಕ್ಯಾಸ್ಟು ಜಾತಿ ನಾವು ಬಿ ಸಿ ಎಮ್ ಎಗೆ ಅಪ್ಲೈ ಮಾಡಬೇಕು ಅಂದರೆ ನಮಗೆ ಜಾತಿ ಸರ್ಟಿಫಿಕೇಟ್ ಬೇಕು. ಜಾತಿ ಸರ್ಟಿಫಿಕೇಟ್ ಮಾಡೋಕ್ಕೆ ಮಾಡಿಕೊಡಿ ಅಂತೇಳಿ ನಮಗೆ ಸಿ ಎಮ್ ಅವರು ಕೂಡ ಲೆಟರ್ನ ಹಾಕಿದ್ದಾರೆ. ಈಗ ಕಂದಾಯ ಇಲಾಖೆ ಅಧಿಕಾರಿಗಳು, ನಮ್ಮ ಕಂದಾಯ ಮಂತ್ರಿ, ಗ್ರಾಮೀಣಾಭಿವೃದ್ಧಿ ಕಂದಾಯ ಅಧಿಕ ಸಚಿವರು ಇದನ್ನು ನಮಗೆ ಜಾತಿ ಸರ್ಟಿಫಿಕೇಟ್ನ ಮಾಡಿಸ್ಕೊಡೋಕ್ಕೆ ಬೇಗ ರೆಡಿ ಮಾಡಿಕೊಡ್ಬೇಕು ಅಂತ ಹೇಳ್ತೀವಿ ಮನವಿ ಸರ್. ಅದು ಭಾಳ ತೊಂದರೆ ಆಗ್ತಾ ಇದೆ. ಏನಾಗಿದೆ, ಈಗ ಎರಡು ಕೋಟಿ ಮೂರು ಕೋಟಿ ನಾವು ಎಷ್ಟೇ ಕೋಟಿ ಇದ್ರೂ ನಾವು ಯಾವ ಜಾತಿನಲ್ಲಿ ಬರ್ತೀವಲ್ಲ ಮೀಸಲಾತಿ, ಅದು ಸರ್ಟಿಫಿಕೇಟ್ ಬೇಕು. ಆ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ ಈಗ ನಮಗೆ. ಅವರು ಇನ್ಕಮ್ ಸೇರ್ಸ್ ಹಾಕ್ತಾ ಇದ್ದಾರೆ ನಮಗೆ. ನಮ್ಗೆ ಇನ್ಕಮ್ ಲಿಮಿಟ್ ಇಲ್ಲ ಯಾವುದೇ ಜಾತಿ. ಕಂದಾಯ ಇಲಾಖೆಯಲ್ಲಿ ನಮ್ಗೆ ಆದಷ್ಟು ಬೇಗ ಜಾತಿ ಸರ್ಟಿಫಿಕೇಟನ್ನು, ನಮ್ಗೆ ಆದಾಯ ತೋರ್ಬೇಕಾಗಿಲ್ಲ ಅವರು, ಓನ್ಲಿ ಫಾರ್ ಕ್ಯಾಟಗರಿ ಜಾತಿ ಸರ್ಟಿಫಿಕೇಟ್ ಕ್ಯಾಟಗರಿ ತೋರಿಸ್ಬೇಕೀಗ. ನಾವು ಅಲ್ಲಿ ಅಪ್ಲೈ ಮಾಡ್ಬೇಕಂದ್ರೆ ಎಲಿಜಿಬಲ್ ಅಂದ್ರೆ ನಮ್ಗೆ ಅದೇ ಅದೇ ಇಂಪಾರ್ಟೆಂಟು. ನಮ್ಗೆ ಇನ್ಕಮ್ ಅವಶ್ಯಕತೆ ಇಲ್ಲ. ನಮ್ಗೆ ಜಾತಿ ಸರ್ಟಿಫಿಕೇಟ್ ಮಾಡಿಕೊಡೋಕ್ಕೆ ಎಲ್ಲ ತಹಸೀಲ್ದಾರ್ಗೂ, ಎಲ್ಲ ಜಿಲ್ಲಾಧಿಕಾರಿಗಳಿಗೂ, ಸಚಿವ ಸಂಪುಟದಲ್ಲಿ ಮತ್ತು ನಮ್ಮ ಕಂದಾಯ ಮಂತ್ರಿಗಳು ಅದನ್ನು ತ್ವರಿತವಾಗಿ ಮಾಡಿಕೊಡ್ಬೇಕು ಅಂತ ತಮ್ಮ ತಮ್ಮ ಪತ್ರಿಕೆ ಮೂಲಕ ನಾವು ಅವ್ರಿಗೆ ದ ಮನವಿ ಮಾಡ್ತಾಯಿದ್ದೀವಿ. ಎರಡನೇದು, ಎಲ್ಲ ಇಲಾಖೆಗೂ ಸಿ ಎಮ್ ಅವರು ಕೊಟ್ಟಿರುವಂಥ ಪತ್ರವನ್ನು ಕಳಿಸಿದ್ದೀವಿ. ಅದಕ್ಕೆ ದಯಮಾಡಿ ಈಗೊಂದು ಮನವಿ ಅವ್ರಿಗೆ, ಕಂದಾಯ ಸಚಿವರು ಬೇಗ ಆದಷ್ಟು ಜಾತಿ ಸರ್ಟಿಫಿಕೇಟನ್ನು ನಮಗೆ ಕೊಡಿಸ್ಕೊಡ್ಬೇಕು ಅಂತ ಮನವಿ ಸರ್. ಬೇಕಾಗಿಲ್ಲ ಅವರು, ಓನ್ಲಿ ಫಾರ್ ಕ್ಯಾಟಗರಿ ಜಾತಿ ಸರ್ಟಿಫಿಕೇಟ್ ಕ್ಯಾಟಗರಿ ತೋರಿಸ್ಬೇಕೀಗ. ನಾವು ಅಲ್ಲಿ ಅಪ್ಲೈ ಮಾಡ್ಬೇಕಂದ್ರೆ ಎಲಿಜಿಬಲ್ ಅಂದ್ರೆ ನಮ್ಗೆ ಅದೇ ಅದೇ ಇಂಪಾರ್ಟೆಂಟು. ನಮ್ಗೆ ಇನ್ಕಮ್ ಅವಶ್ಯಕತೆ ಇಲ್ಲ. ನಮ್ಗೆ ಜಾತಿ ಸರ್ಟಿಫಿಕೇಟ್ ಮಾಡಿಕೊಡೋಕ್ಕೆ ಎಲ್ಲ ತಹಸೀಲ್ದಾರ್ಗೂ, ಎಲ್ಲ ಜಿಲ್ಲಾಧಿಕಾರಿಗಳಿಗೂ, ಸಚಿವ ಸಂಪುಟದಲ್ಲಿ ಮತ್ತು ನಮ್ಮ ಕಂದಾಯ ಮಂತ್ರಿಗಳು ಅದನ್ನು ತ್ವರಿತವಾಗಿ ಮಾಡಿಕೊಡ್ಬೇಕು ಅಂತ ತಮ್ಮ ತಮ್ಮ ಪತ್ರಿಕೆ ಮೂಲಕ ನಾವು ಅವರಿಗೆ ದ ಮನವಿ ಮಾಡ್ತಾಯಿದ್ದೀವಿ. ಎರಡನೇದು, ಎಲ್ಲ ಇಲಾಖೆಗೂ ಸಿ ಎಮ್ ಅವರು ಕೊಟ್ಟಿರುವಂಥ ಪತ್ರವನ್ನು ಕಳಿಸಿದ್ದೀವಿ. ಅದಕ್ಕೆ ದಯಮಾಡಿ ಈಗೊಂದು ಮನವಿ ಅವ್ರಿಗೆ, ಕಂದಾಯ ಸಚಿವರು ಬೇಗ ಆದಷ್ಟು ಜಾತಿ ಸರ್ಟಿಫಿಕೇಟನ್ನು ನಮಗೆ ಕೊಡಿಸ್ಕೊಡ್ಬೇಕು ಅಂತ ಮನವಿ ಸರ್.